ಮನುಷ್ಯ ತನ್ನ ಜೀವನದಲ್ಲಿ ಹಲವಾರು ಬಾರಿ ತಪ್ಪಾಯಿತು ಕ್ಷಮಿಸಿ, ಆಗಿದ್ದಾಗ ಹೋಯಿತು, ಮುಂದಿನ ಸಲ ಈ ಥರ ಮಾಡಬೇಡ, ಈ ರೀತಿ ಕ್ಷಮೆ ಕೇಳುವಂತಹ ಮತ್ತು ಪಶ್ಚಾತ್ತಾಪ ಪಡುವಂತಹ ಮತ್ತು ಕ್ಷಮಿಸುವಂತಹ ಮಾತುಗಳನ್ನು ಹೇಳ್ತಾ ಇರ್ತಾನೆ. ಹಾಗಾದರೆ ಈ ತಪ್ಪುಗಳು ಯಾಕಾಗುತ್ತೆ, ಪಶ್ಚಾತ್ತಾಪ ಯಾಕೆ ಪಡ್ತಾರೆ, ಹಾಗೆ ಪಶ್ಚಾತ್ತಾಪ ಪಡೋದು ಅಂದರೆ ಏನು ಮತ್ತು ಕ್ಷಮಿಸೋದು ಅಂದರೆ ಏನು, ಇದನ್ನು ನಾವಿವತ್ತು ನೋಡೋಣ. ಯಾವುದೇ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ದಾನೆ ಅಂದರೆ ಅಲ್ಲಿ ಹಿಂಸೆ ಉತ್ಪಾದನೆ ಆಗಿರುತ್ತೆ. ಉದಾಹರಣೆಗೆ ಕೊಲೆ ಮಾಡೋದು, ದರೋಡೆ ಮಾಡೋದು, ಹೊಡೆಯೋದು, ಸುಳ್ಳು ಹೇಳೋದು, ಸುಳ್ಳು ಸುದ್ದಿಗಳನ್ನು ಹರಡಿಸೋದು, ಇನ್ನೊಬ್ಬನ ವಿರುದ್ಧ ಕೆಟ್ಟದಾಗಿ ಸುಳ್ಳು ಹೇಳೋದು, ಕೆಟ್ಟ ಭಾಷೆಯಲ್ಲಿ ಬೈಯೋದು, ಅದೇ ರೀತಿ ಕಾಡನ್ನು ನಾಶ ಮಾಡೋದು, ಬಂಡೆಗಳನ್ನು ಒಡೆಯೋದು ಸುಮ್ಮ ಸುಮ್ಮನೆ ಅಂದರೆ ದುರಾಸೆಗೋಸ್ಕರ, ಮೂಕ ಪ್ರಾಣಿಗಳಿಗೆ ನೋವು ಮಾಡೋದು, ಪಕ್ಷಿಗಳಿಗೆ ನೋವು ಮಾಡೋದು, ಇವೆಲ್ಲದರಲ್ಲೂ ಹಿಂಸೆ ಉತ್ಪಾದನೆ ಆಗುತ್ತೆ. ಅದೇ ರೀತಿ ನಾವು ಯಾರಿಗೋ ಹೇಳಿದ ಟೈಮಿಗೆ ಹೋಗದೆ ಅವರು ತುಂಬ ಹೊತ್ತು ಕಾದು ಬೇಜಾರು ಮಾಡ್ಕೊಂಡಿರ್ತಾರೆ, ಅಲ್ಲೂ ಕೂಡ ಹಿಂಸೆ ಉತ್ಪಾದನೆ ಆಗುತ್ತೆ. ತಪ್ಪು ಅಂದರೆ ಯಾವುದು? ಎಲ್ಲೆಲ್ಲಿ ಹಿಂಸೆಯ ಉತ್ಪಾದನೆ ಆಗಿದೆಯೋ ಅಲ್ಲೆಲ್ಲ ತಪ್ಪಾಗಿದೆ ಅಂತಲೇ ಲೆಕ್ಕ. ಆದರೆ ನಾವು ಬದುಕಬೇಕು ಅಂದರೆ ಆ ರೀತಿ ಒಂದಿಷ್ಟು ಹಿಂಸೆಗಳಾಗೇ ಆಗುತ್ತೆ ಸಹಜವಾಗಿ, ಅದನ್ನೇನು ಮಾಡೋಕ್ಕಾಗಲ್ಲ. ಆ ಕಾರಣಕ್ಕೆ ಹಿಂದೂಗಳಲ್ಲಿ ಮನೆ ಕಟ್ಟಬೇಕಾದ್ರೆ ಗೃಹ ಪ್ರವೇಶದ ದಿನ ಕ್ಷಮೆ ಕೇಳ್ತಾರೆ. ನಾನು ಮರವನ್ನು ಕಡಿಬೇಕಾಯಿತು, ಅಲ್ಲಿ ಪಕ್ಷಿಗಳು ವಾಸವಿದ್ವು, ಅದಕ್ಕೆಲ್ಲ ನನ್ನಿಂದ ತೊಂದರೆ ಆಗಿದೆ ಅಂತ ಕ್ಷಮೆ ಕೇಳ್ತಾರೆ. ಮತ್ತು ಹಿಂದೆಲ್ಲ ಹಿಂದೂಗಳ ಮನೆ ಕಟ್ಟಿದಾಗ ಪಕ್ಷಿಗಳಿಗೋಸ್ಕರನೇ ಮನೆಯಲ್ಲೇ ಗೂಡನ್ನು ನಿರ್ಮಾಣ ಮಾಡ್ತಾಯಿದ್ರು. ಅದು ಪ್ರಾಯಶ್ಚಿತ್ತ, ಪಶ್ಚಾತ್ತಾಪದ ರೀತಿಯಲ್ಲಿ. ಇನ್ನು ಯಾಕೆ ತಪ್ಪುಗಳಾಗತ್ತೆ ಅಂದರೆ ಮನುಷ್ಯನಲ್ಲಿರುವ ದ್ವೇಷ, ಸಿಟ್ಟು, ಅಹಂಕಾರ, ಸೋಮಾರಿತನ, ಮೋಹ, ಸ್ವಾರ್ಥ, ಇದೆಲ್ಲದರಿಂದ ತಪ್ಪುಗಳನ್ನು ಮನುಷ್ಯ ಮಾಡ್ತಾನೆ. ಅಂದರೆ ಈಗ ನಾನು ಏನು ಹೇಳಿದೆ, ಇವೆಲ್ಲ ದೌರ್ಬಲ್ಯಗಳು. ಈ ದೌರ್ಬಲ್ಯಗಳ ಕಾರಣದಿಂದಾಗಿ ಒಂದು ತಪ್ಪು ನಡೆದಾಗ ಕೆಲವರು ಕ್ಷಮೆ ಕೇಳ್ತಾರೆ, ಕೆಲವರು ಕೇಳೋದಿಲ್ಲ. ಕೇಳಿದ ತಕ್ಷಣ ಅದು ನಿಜವಾಗ್ಲೂ ಪಶ್ಚಾತ್ತಾಪ ಆಗಿರಲ್ಲ. ಎಷ್ಟೋ ಸಲ ನಾವು ರಾಜಕಾರಣಿಗಳು ನೋಡಿದ್ದೀವಿ, ಏನೋ ಹೇಳ್ಬಿಡ್ತಾರೆ, ಆಮೇಲೆ ನಿಮಗೆ ನೋವಾಗಿದ್ದರೆ ನಾವು ವಿಷಾದಿಸ್ತೀನಿ ಅಂತ ಹೇಳ್ತಾರೆ. ಅದು ಪಶ್ಚಾತ್ತಾಪ ಅಲ್ಲ. ಈಗ ಪಶ್ಚಾತ್ತಾಪ ಅಂದರೆ ಏನು? ನಿಜವಾಗ್ಲೂ ನಾವು ಯಾರನ್ನಾರು ಕ್ಷಮಿಸಿದೀವಿ ಅಂತ ಹೇಳಿದ್ರೆ ಅದು ಹೇಗಿರ್ಬೇಕು ಹಾಗೆ ನಮ್ಮ ಮನಸ್ಥಿತಿ ಅನ್ನೋದನ್ನು ನೋಡೋಣ. ಕೆಲವು ಸಲ ನಾವು ಯಾರಿಗಾದರೂ ನೀ ತಪ್ಪು ಮಾಡಿದ್ಯಪ್ಪ ಅಂತ ಹೇಳಿದ್ರೆ, ಹೌದು ಮಾಡಿದ್ದೀನಿ, ಏನೀಗ ಅಂತ ಉಡಾಫೆ ಉತ್ತರ ಬರುತ್ತೆ. ಇನ್ನು ಕೆಲವು ಸರಿ ಹೌದು ನಾ ತಪ್ಪು ಮಾಡಿದ್ದೀನಿ ಕ್ಷಮಿಸಿ ಅಂತ ಹೇಳ್ತಾರೆ. ಈ ಕ್ಷಮಿಸಿ ಅಂತ ಹೇಳುವುದು ನಿಜವಾಗ್ಲೂ ಅವ್ರು ಹೇಳಿದಾರೋ ಇಲ್ವೋ ಅಂತ ಹೇಗೆ ಗೊತ್ತಾಗುತ್ತೆ? ಒಬ್ಬ ವ್ಯಕ್ತಿ ತನ್ನ ದೌರ್ಬಲ್ಯದಿಂದಾಗಿ, ಸಿಟ್ಟು ಅನ್ನೋ ಒಂದು ದೌರ್ಬಲ್ಯ ಇದೆ, ಆ ಸಿಟ್ಟಿನಿಂದಾಗಿ ಏನೋ ತಪ್ಪು ಮಾಡ್ತಾನೆ, ಯಾರಿಗೋ ಹೊಡಿತಾನೆ ಅಥವಾ ಬೈತಾನೆ ಅಂತ ಇಟ್ಕೊಳ್ಳೋಣ. ಆಮೇಲೆ ಯಾರೋ ಹೇಳ್ತಾರೆ, ಏ ನೀನು ತಪ್ಪು ಮಾಡಿದೆ, ಹೊಡಿಬಾರ್ದಿತ್ತು ಅಂತ. ಆ ವ್ಯಕ್ತಿ ಹೇಳ್ತಾನೆ, ಹೌದು ನನ್ನಿಂದ ತಪ್ಪಾಯಿತು. ಆದರೆ ಆ ನಿಜಕ್ಕೂ ಆತನಿಗೆ ತಪ್ಪಾಗಿದೆಯೋ ಇಲ್ವೋ ಅಂತ ಹೇಗೆ ಗೊತ್ತಾಗುತ್ತೆ? ಹೊಡೆದ ವ್ಯಕ್ತಿ ಅಂದರೆ ಯಾರು ತಪ್ಪನ್ನು ಮಾಡಿದಾನೆ ಅವನು ಮತ್ತೊಮ್ಮೆ ಆ ತಪ್ಪನ್ನು ಮಾಡದೇ ಇದ್ದರೆ ಅದು ನಿಜವಾದ ಪಶ್ಚಾತ್ತಾಪ.
ಸಿಟ್ಟಿನಿಂದಾಗಿ ಯಾರನ್ನೋ ಹೊಡಿತಾನ ಅವನು, ಅಥವಾ ಹಿಂದಿನಿಂದ ಹೊಡ್ಕೊಂಬಂದಿನ, ಸಿಟ್ಟು ಬಂದಾಗೆಲ್ಲ ಯಾರಿಗೋ ಹೊಡೆಯೋದು ಬೈಯೋದು ಮಾಡ್ತಾ ಇದ್ದಾನೆ. ಅವನು ನಿಜವಾಗ್ಲೂ ಪಶ್ಚಾತ್ತಾಪ ಆದರೆ ಅವನ ಜೀವನದಲ್ಲಿ ಅವನು ಮುಂದೆಂದೂ ಸಿಟ್ಟಿಗೆ ತನ್ನ ಬುದ್ಧಿಯನ್ನು ಕೊಡೋದಿಲ್ಲ. ಅದು ನಿಜವಾದ ಪಶ್ಚಾತ್ತಾಪ. ಇನ್ನೂ ಒಂದು ಉದಾಹರಣೆ ಅಂದರೆ, ಈಗ ಕುಡಿದು ಮನೆಗೆ ಹೋದ ಗಂಡ ಹೆಂಡತಿ ಹೊಡಿತಾನೆ. ಬೆಳಗ್ಗೆ ಎದ್ದು ನೋಡಿದಾಗ ಹೆಂಡತಿ ಕೆನ್ನೆ ಊದ್ಕೊಂಡಿರುತ್ತೆ. ಹೇಳ್ತಾನೆ, ತಪ್ಪಾಯ್ತು ನಂದು, ನಾನು ಇನ್ನೊಂದ್ಸಲಿ ಕುಡಿಯಲ್ಲ ಅಂತ. ಆದರೆ ಮತ್ತೆ ಅವತ್ತು ರಾತ್ರಿ ಮತ್ತೆ ಕುಡ್ಕೊಂಡು ಬರ್ತಾನೆ. ಇದು ಪಶ್ಚಾತ್ತಾಪ ಅಲ್ಲ. ಹೆಂಡತಿಗೆ ಹೊಡೆದಿದ್ದು ತಪ್ಪಾಯಿತು, ಕುಡಿತದ ದೌರ್ಬಲ್ಯದಿಂದ ನಾನು ಹೆಂಡತಿ ಹೊಡೆದೆ ಅನ್ನೋ ನಿಜಕ್ಕೂ ಅವನಲ್ಲಿ ಅರಿವು ಉಂಟಾಗಿದ್ದರೆ ಅವನು ಅವತ್ತಿಂದ ಕುಡಿಯೋದನ್ನು ನಿಲ್ಲಿಸ್ತಾನೆ. ಅದು ನಿಜವಾದ ಪಶ್ಚಾತ್ತಾಪ. ದೌರ್ಬಲ್ಯದ ಅರಿವಾಗಿ ಆ ದೌರ್ಬಲ್ಯವನ್ನು ಬಿಟ್ಟು ಹೊರಗೆ ಬರುವ ಸ್ವಭಾವ ಯಾರಲ್ಲಿದೆಯೋ ಅವನು ಮಾತ್ರ ಪಶ್ಚಾತ್ತಾಪಕ್ಕೆ ಅರ್ಹ ವ್ಯಕ್ತಿ. ಇಲ್ಲದೇ ಇದ್ರೆ ಅವನು ಸುಮ್ಮನೆ ಸಾರಿ ಕೇಳಿ ನಾಟಕ ಮಾಡ್ತಿದ್ದಾನೆ ಅನ್ನೋದನ್ನು ಅರ್ಥ ಮಾಡ್ಕೊಬೇಕು. ಯಾಕೆಂದರೆ ಈ ಸಾರಿ ಅನ್ನೋದು, ತಪ್ಪಾಯಿತು ಅನ್ನೋದೆಲ್ಲ ವ್ಯಾವಹಾರಿಕ ಪದ. ಈ ವ್ಯಾವಹಾರಿಕ ಪದಗಳು ಯಾವಾಗ ಶಕ್ತಿಯನ್ನು ಪಡ್ಕೊಳ್ಳುತ್ತೆ ಅಂದರೆ ಆ ವ್ಯಕ್ತಿ ಆ ತಪ್ಪನ್ನು ಸರಿ ಮಾಡಿಕೊಂಡಾಗ ಮಾತ್ರ. ಇನ್ನು ಕ್ಷಮೆ ಕೇಳೋದು, ಪಶ್ಚಾತ್ತಾಪ ಅಂದರೆ ಯಾರಿಗೆ ನಮ್ಮಿಂದ ನೋವಾಗಿದೆಯೋ ಅವ್ರ ಹತ್ರ ನೇರನೇ ಕೇಳಬೇಕು ಅಂತಲೂ ಇಲ್ಲ. ಈಗ ಅವ್ರು ಇಲ್ಲವೇ ಇಲ್ಲ ಅಂತ ಇಟ್ಕೊಳ್ಳೋಣ, ಯಾರು ನೋವನ್ನು ಅನುಭವಿಸಿದಾರೋ ಅವ್ರು ಭೂಮಿ ಮೇಲೆ ಇಲ್ಲ, ಅಥವಾ ಅವ್ರು ಯಾರಂತ ನಮಗೆ ಗೊತ್ತಿರಲ್ಲ. ಅಂಥ ಸಮಯದಲ್ಲಿ ನಾವು ಪಶ್ಚಾತ್ತಾಪ ಪಡೋಕ್ಕಾಗಲ್ವಾ, ಸಾರಿ ಕೇಳೋಕ್ಕಾಗಲ್ವಾ ಅಂದರೆ ಖಂಡಿತ ಆಗತ್ತೆ. ಈಗ ಉದಾಹರಣೆಗೆ ಒಬ್ಬ ಕಳ್ಳ, ಆ ಕಳ್ಳ ಯಾರ್ದೊಬ್ರು ಪರ್ಸ್ ಕದೀತಾನೆ. ಪರ್ಸ್ ಕದ್ದು ಅದರಲ್ಲಿರೋ ದುಡ್ಡನ್ನೆಲ್ಲ ಅವನು ಮಜಾ ಮಾಡಿ ಎಲ್ಲ ಆದಮೇಲೆ ಅವನಿಗೆ ಅನಿಸುತ್ತೆ, ನಾನು ಪರ್ಸ್ ಕದ್ದಿದ್ರಿಂದ ಅವನಿಗೆ ಯಾವುದೋ ಒಂದು ಮಾತ್ರೆ ತಗೊಳಕ್ಕಾಗದೇ ಇರ್ಬೋದು, ಅಥವಾ ಅವನಿಗೆ ಇನ್ನೇನೋ ಸಮಸ್ಯೆ ಬಂದಿರ್ಬೋದು, ನಾನು ಕದ್ದಿದ್ದರಿಂದ ಅವನಿಗೆ ಸಮಸ್ಯೆ ಆಗಿದೆ ಅಂತ ಅನಿಸಿ ಅವನು ಕಳ್ತನವನ್ನು ಬಿಡ್ತಾನೆ, ಇನ್ಮೇಲೆ ನಾನು ಇದನ್ನು ಮಾಡಲ್ಲ ಅಂತ. ಅದು ಕೂಡ ಪಶ್ಚಾತ್ತಾಪ. ಆ ಕಳ್ಳನಿಂದ ಯಾರಿಗೆ ತೊಂದರೆ ಆಗಿದೆಯೋ ಅವನ ಹತ್ರನೇ ಹೋಗಿ ಕ್ಷಮೆ ಕೇಳಬೇಕು ಅಂತಲೂ ಇಲ್ಲ. ಕಳ್ಳತನ ಮಾಡುವ ತನ್ನ ದೌರ್ಬಲ್ಯ ಏನಿದೆ ಅದನ್ನು ಬಿಟ್ಟರೂ ಕೂಡ ಆತ ಪಶ್ಚಾತ್ತಾಪಕ್ಕೆ ಅರ್ಹನಾಗ್ತಾನೆ. ಇನ್ನು ಕ್ಷಮಿಸುವವನ ಸ್ವಭಾವ ಹೇಗಿರಬೇಕು? ಯಾರೋ ಬಂದು ಹೇಳ್ತಾನೆ, ನಾನು ಅವತ್ತು ನಿಂಗೆ ಎಲ್ಲರ ಮುಂದೆ ಬೈದ್ಬಿಟ್ಟೆ, ತುಂಬ ನೋವು ಮಾಡಿದೆ ನಿನಗೆ, ಇನ್ನೊಂದ್ಸಲಿ ಹಾಗೆ ಮಾಡಲ್ಲ ನಿನಗೆ, ಕ್ಷಮಿಸ್ಬಿಡು ಅಂತ ಹೇಳ್ತಾನೆ. ಅವನು ನಿಜವಾಗ್ಲೂ ಪಶ್ಚಾತ್ತಾಪದಿಂದ ಆ ಮಾತನ್ನು ಹೇಳಿದಾನೆ ಅಂತ ಇಟ್ಕೊಳ್ಳೋಣ. ಬೈಸ್ಕೊಂಡವನಿಗೆ ಹೌದು ಇವನು ಪಶ್ಚಾತ್ತಾಪ ಪಟ್ಟಿದ್ದಾನೆ ಅಂತ ಅನಿಸಿ, ಆಯಿತು ಹೋಗಲಿ ಬಿಡು, ನನಗೇನು ಬೇಜಾರಿಲ್ಲ ಅಂತ ಹೇಳ್ತಾನೆ, ಕ್ಷಮಿಸಿದ್ದೀನಿ ನನ್ನ ಅಂತ. ಆದರೆ ಮನಸ್ಸಿನಲ್ಲಿ ಅವತ್ತು ಎಲ್ಲರ ಮುಂದೆ ಬೈದ ಅವಮಾನ ಹಾಗೇ ಉಳ್ಕೊಂಡು ಕೊರಗ್ತಾ ಇದ್ದರೆ, ಈ ಬೈದ ವ್ಯಕ್ತಿ ಯಾವಾಗೆಲ್ಲ ಎದುರಿಗೆ ಬರ್ತಾನೋ ಅವನಿಗೆಲ್ಲ ಅವತ್ತು ಬೈದಿದ್ದೇ ನೆನಪಾಗುತ್ತೆ, ನನಗೆ ಬೈದಿದ್ದ ಬೈದಿದ್ದ ಅಂತ. ಅವನು ಪಶ್ಚಾತ್ತಾಪವನ್ನು ಪಟ್ಟು ತನ್ನ ದೌರ್ಬಲ್ಯದಿಂದ ಹೊರಗೆ ಬಂದು ಸಿಟ್ಟನ್ನು ಗೆದ್ದಿದ್ದಾನೆ. ಅವನು ಯಾರು ಬೈದಿದ್ನೋ ಅವನು ಸರಿಯಾಗಿ ಹೋಗ್ಬಿಟ್ಟ. ಆದರೆ ಯಾರು ಬೈಸ್ಕೊಂಡಿದ್ನೋ, ಯಾರು ಹಿಂಸೆಯನ್ನು ಅನುಭವಿಸಿದ್ನೋ ಅವನ ಮನಸ್ಸಿನಲ್ಲಿ, ಅವಮಾನವನ್ನು ಅನುಭವಿಸಿದವನ ಮನಸ್ಸಿನಲ್ಲಿ ಆ ಬೈಗುಳ ಹಾಗೆಯೇ ಉಳಿದು ಯಾವಾಗಲೂ ಆ ನೋವು ಇರುತ್ತೆ. ಆ ನೋವು ಉಳಿದಿದೆ ಅಂದರೆ ನಾವು ಕ್ಷಮಿಸಿಲ್ಲ ಅಂತ ಅರ್ಥ. ಯಾವತ್ತು ನಾವು ನಮಗಾದ ನೋವನ್ನು ಸಂಪೂರ್ಣ ಮರ್ತು ಬಿಟ್ಟರೆ, ಕ್ಷಮಿಸಿದ್ರೆ ಮತ್ತು ಪಶ್ಚಾತ್ತಾಪ ಪಟ್ಟರೆ, ಅಂದರೆ ನಾವು ಇನ್ನೊಮ್ಮೆ ಆ ದೌರ್ಬಲ್ಯಕ್ಕೆ ನಮ್ಮ ಮನಸ್ಸನ್ನು ಕೊಡದೇ ಇದ್ದರೆ ಮಾತ್ರ, ಅಂದರೆ ಈ ರಾಗ ದ್ವೇಷಗಳೇನಿದೆ ಅದನ್ನು ನಾವು ಅಳವಡಿಸ್ಕೊಂಡ್ರೆ ಮಾತ್ರ ನಮಗೆ ಶಾಂತಿ ಸಿಗಕ್ಕೆ ಸಾಧ್ಯ ಅಂತ ತಿಳಿದವ್ರು ಹೇಳ್ತಾರೆ. ನಮಸ್ಕಾರ.